Hi hello, welcome to my channel. ಇನ್ನು ಯಾರೆಲ್ಲ ಭಾಗ 1ರಿಂದ ಭಾಗ 4ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಿನ್ನೆ ಪ್ರೀತಿಸುವೆ ಭಾಗ 5. ಸಂಯುಕ್ತ ಮಾತುಗಳನ್ನು ಕೇಳಿದ ಮೇಲೆ ಮೊದಲ ಬಾರಿಗೆ ನಿಖಿಲ್ನ ಬಗ್ಗೆ ಯೋಚಿಸಿದಳು ಪಲ್ಲವಿ. ರಾತ್ರಿ ಇಡೀ ಅವಳಿಗೆ ಸಂಯುಕ್ತ ಹೇಳಿದ ಮಾತುಗಳೇ ಕಿವಿಯಲ್ಲಿ ಕೊರೆಯತೊಡಗಿದವು. ನಿಖಿಲ್ನನ್ನು ಭೇಟಿಯಾದಾಗಿನಿಂದ ಇಲ್ಲಿಯವರೆಗಿನ ಎಲ್ಲ ಘಟನೆಗಳನ್ನು ವಿಮರ್ಶೆ ಮಾಡತೊಡಗಿದಳು. ಎಲ್ಲೂ ಅವನಿಂದ ಅನುಚಿತವಾದದ್ದನ್ನು ಅಥವಾ ತಪ್ಪಾದ ನಡವಳಿಕೆಯನ್ನು ಅವಳಿಂದ ಗುರುತಿಸಲು ಸಾಧ್ಯವೇ ಆಗಲಿಲ್ಲ. ನಾನೇ ತಪ್ಪು ಮಾಡುತ್ತಿದ್ದೇನಾ ಎಂದು ಅನಿಸಿದರೂ ಅವಳ ಮನಸ್ಸು ಅದನ್ನು ಒಪ್ಪಲು ಸಿದ್ಧವಿರಲಿಲ್ಲ. ಬುದ್ಧಿ ಅವನು ಒಳ್ಳೆಯವನು ಎಂದು ಹೇಳಿದರೆ ಮನಸ್ಸು ಇಲ್ಲ, ತನ್ನನ್ನು ಅವನು ಮೋಸ ಮಾಡಿ ಮದುವೆ ಮಾಡಿಕೊಂಡಿದ್ದಾನೆ ಎಂದು ವಾದಿಸತೊಡಗಿತು. ಮನಸ್ಸು ಮತ್ತು ಬುದ್ಧಿಯ ನಡುವಿನ ಜಗಳದಲ್ಲಿ ಮನಸ್ಸಿನ ಮಾತನ್ನು ಕೇಳಿದ ಪಲ್ಲವಿ ತಾನು ಮಾಡುತ್ತಿರುವುದು ಸರಿಯೇ ಎಂದು ತನ್ನ ಪಾಡಿಗೆ ತಾನು ಸುಮ್ಮನಾಗಿ ಬಿಟ್ಟಳು. ಮರುದಿನ ಬೆಳಗ್ಗೆ ಫೋನ್ ಮಾಡಿದ ಸಂಯುಕ್ತ ತನ್ನ ಯಜಮಾನರಿಗೆ ತುಂಬ ಹುಷಾರಿಲ್ಲ, ಆದ ಕಾರಣ ನಾನು ರಜೆಯಲ್ಲಿದ್ದೇನೆ, ನಿಮ್ಮ ಮನೆಗೆ ಬರಲು ಸಾಧ್ಯವಾಗುವುದಿಲ್ಲ, ದಯವಿಟ್ಟು ಕ್ಷಮಿಸಿಬಿಡಿ, ಬೇರೆ ಯಾರನ್ನಾದರೂ ಹೋಮ್ ನರ್ಸನ್ನು ಅಪಾಯಿಂಟ್ ಮಾಡಿಕೊಳ್ಳುವುದಿದ್ದರೆ ಮಾಡಿಕೊಳ್ಳಿ, ಇಲ್ಲದಿದ್ದರೆ ನಿಮ್ಮ ಯಜಮಾನರು ನಿಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ, ಬೇಗ ಹುಷಾರಾಗಿ ಮೇಡಮ್ ಎಂದು ಹೇಳಿ ಫೋನ್ ಕಟ್ ಮಾಡಿಬಿಟ್ಟಳು. ಪಲ್ಲವಿಗೆ ಕೈಕಾಲುಗಳೇ ಆಡದಂತೆ ಆಗಿತ್ತು. ಹೇಗೋ ನರ್ಸ್ ಬರುತ್ತಿದ್ದರು, ನನ್ನನ್ನು ನೋಡಿಕೊಳ್ಳುತ್ತಿದ್ದರು. ಈಗ ಅವರು ರಜೆ ಹಾಕಿದ್ದಾರೆ, ಈಗ ತನ್ನನ್ನು ನೋಡಿಕೊಳ್ಳುವವರು ಯಾರು? ಹೋಗಲಿ ನಿಶಾಂತ್ಗಾದರೂ ಫೋನ್ ಮಾಡಿ ಬರಲು ಹೇಳೋಣ ಎಂದರೆ ಅವನ ಫೋನ್ ಸಹ ಸ್ವಿಚ್ ಆಫ್ ಎಂದು ಬರುತ್ತಿದೆ. ಏನು ಮಾಡಲಿ ಎಂದು ಯೋಚಿಸತೊಡಗಿದಳು. ಬೆಳಗ್ಗೆ ಎದ್ದು ಬಂದ ನಿಖಿಲ್ ಅವಳಿಗೆ ಗುಡ್ ಮಾರ್ನಿಂಗ್ ಹೇಳಿದನು. ಪಲ್ಲವಿ ಅವನನ್ನು ನೋಡಿದ ತಕ್ಷಣ ಎಂದಿನಂತೆ ಮುಖ ತಿರುಗಿಸದೇ ಹೋದರೂ ಅವನ ಮುಖ ನೋಡಿ ಮಾತನಾಡಲಿಲ್ಲ. ಮತ್ತೆ ನಿಖಿಲ್ನೇ ಮಾತನಾಡುತ್ತಾ, ನರ್ಸ್ ಇನ್ನೂ ಬಂದಿಲ್ಲ, ಫೋನ್ ಮಾಡಬೇಕಾಗಿತ್ತು ಎಂದನು ನಿಧಾನವಾಗಿ. ಇಲ್ಲ, ಅವರು ಇನ್ನೂ ಬರುವುದಿಲ್ಲವಂತೆ, ಅವರ ಯಜಮಾನರಿಗೆ ಹುಷಾರಿಲ್ಲವಂತೆ, ಈಗ ತಾನೇ ಫೋನ್ ಮಾಡಿದ್ದರು ಎಂದಳು ಪಲ್ಲವಿ. ನಿಖಿಲ್ನ ಜೊತೆ ತುಂಬ ಸಮಾಧಾನವಾಗಿ ಆಡಿದ ಮೊದಲ ಮಾತುಗಳು ಅವು. ಹಾಗಾಗಿ ನಿಖಿಲ್ಗೆ ನಂಬಲೇ ಆಗಲಿಲ್ಲ. ಪಲ್ಲವಿ ಇಷ್ಟೊಂದು ಸಮಾಧಾನವಾಗಿ ನನ್ನ ಜೊತೆ ಮಾತನಾಡುತ್ತಿದ್ದಾಳಲ್ಲ ಎಂದು ಮೊದಲಿಗೆ ಅನಿಸತೊಡಗಿತ್ತು ಅವನಿಗೆ. ಸರಿ, ಬೇರೆ ಯಾರಾದರೂ ನರ್ಸನ್ನು ಅಪಾಯಿಂಟ್ ಮಾಡುತ್ತೇನೆ, ಅಲ್ಲಿಯವರೆವಿಗೂ ನಾನೇ ನಿಮ್ಮನ್ನು ನೋಡಿಕೊಳ್ಳುತ್ತೇನೆ, ವಾಶ್ರೂಮಿಗೆ ನಡಿ, ಮುಖ ತೊಳಿಸುತ್ತೇನೆ ಎಂದನು ನಿಖಿಲ್ ನಿಧಾನವಾಗಿ. ಅವಳು ಅದಕ್ಕೆ ಒಪ್ಪುತ್ತಾಳೋ ಇಲ್ಲವೋ ಎಂದುಕೊಂಡು.
ಪಲ್ಲವಿಗೆ ಅವನ ಜೊತೆ ಹೋಗಲು ಮನಸ್ಸು ಒಪ್ಪದಿದ್ದರೂ ಬುದ್ಧಿ ಯಾಕೋ ಅವನ ಜೊತೆ ಹೋಗಲು ಹೇಳುತ್ತಿತ್ತು. ಅವಳು ನಿಧಾನವಾಗಿ ನಡೆಯಲು ಪ್ರಯತ್ನಿಸಿ ಸೋತಳು. ತಕ್ಷಣ ಬಂದು ಹಿಡಿದುಕೊಂಡ ನಿಖಿಲ್ನ ಮುಖ ನೋಡಿ ಅವನ ಜೊತೆ ಏನೂ ವಾದಿಸದೆ ಸುಮ್ಮನೆ ವಾಶ್ರೂಮ್ಗೆ ಹೋದಳು. ಬಲಗೈಗೆ ತುಂಬ ಪೆಟ್ಟಾಗಿದ್ದರಿಂದ ಅವಳಿಗೆ ಬ್ರಷ್ ಹಿಡಿದು ಹಲ್ಲುಜ್ಜಲು ಆಗದೆ ಕಷ್ಟಪಟ್ಟು ಎಡಗೈಯಲ್ಲಿ ಉಜ್ಜಲು ಪ್ರಯತ್ನಿಸುತ್ತಿದ್ದಳು. ಅವಳ ಪರದಾಟವನ್ನು ನೋಡಿದ ನಿಖಿಲ್ ಅವಳ ಕೈಯಿಂದ ತಾನೇ ಬ್ರಷ್ ತೆಗೆದುಕೊಂಡು ಅವಳ ಹಲ್ಲು ಉಜ್ಜಿಸಲು ಹೋದನು. ಬೇಡ, ನಾನೇ ಉಜ್ಜುತ್ತೇನೆ ಎಂದು ಮುಖ ತಿರುಗಿಸಿದಳು ಪಲ್ಲವಿ. ಪರವಾಗಿಲ್ಲ, ನಿನ್ನ ಕೈಯಲ್ಲಿ ಆಗುತ್ತಿಲ್ಲ ತಾನೇ, ನಾನೇ ಉಜ್ಜಿಸುತ್ತೇನೆ ಕೊಡು ಎಂದು ನಿಧಾನವಾಗಿ ಅವಳ ಕೈಯಿಂದ ಬ್ರಷ್ ತೆಗೆದುಕೊಂಡು ಎಲ್ಲಿ ಹಾ ಮಾಡು ಎಂದನು. ಪಲ್ಲವಿ ಮತ್ತೆ ಹಠ ಮಾಡದೆ ಸುಮ್ಮನೆ ಬಾಯಿ ತೆಗೆದಳು. ನಿಖಿಲ್ ಅವಳಿಗೆ ಬ್ರಷ್ ಮಾಡಿಸಿ ಮುಖ ತೊಳೆಸಿದನು. ಆದರೂ ಏನೂ ಹೇಳದೆ ಸುಮ್ಮನೆ ಅವನ ಜೊತೆ ಹೋಗಿ ಮಂಚದ ಮೇಲೆ ಕುಳಿತಳು. ನಂತರ ಅವನೇ ಅವಳ ಮುಖ ಒರೆಸಿ ಅವಳ ಹಣೆಗೆ ಬಿಂದಿ ಇಟ್ಟು ಅವಳ ತಲೆಯ ಕೂದಲನ್ನು ಬಾಚಿ ಹೊಪ್ಪವಾಗಿ ಜಡೆ ಹಾಕಿದನು. ಇದೆಲ್ಲವನ್ನು ಬೇಡವೆಂದು ತಡೆಯಬೇಕು ಅಂದುಕೊಂಡರು ಯಾಕೋ ಪಲ್ಲವಿಗೆ ಮಾತುಗಳೇ ಬರಲಿಲ್ಲ. ಸುಮ್ಮನೆ ಅವನು ಮಾಡುತ್ತಿದ್ದ ಅಷ್ಟನ್ನು ಮೂಕ ಪ್ರೇಕ್ಷಕಿಯಂತೆ ನೋಡತೊಡಗಿದಳು. ನಂತರ ತಿಂಡಿ ತಂದು ಅವಳ ಮುಂದೆ ಕೈ ಚಾಚಿದಾಗ ಏನೂ ಮಾತನಾಡದೆ ಅವನ ಮುಂದೆ ಬಾಯಿ ತೆರೆದಳು. ಇದನ್ನು ನೋಡಿದ ನಿಖಿಲ್ಗಂತೂ ಆಶ್ಚರ್ಯವೋ ಆಶ್ಚರ್ಯ. ಏನಿದು, ಪಲ್ಲವಿ ಏನೂ ಮಾತನಾಡುತ್ತಿಲ್ಲವಲ್ಲ ಎಂದುಕೊಂಡನು. ಅವಳು ಹಾಗೆ ಇದ್ದಿದ್ದು ಅವನಿಗೆ ಅದು ತುಂಬ ಖುಷಿ ನೀಡಿತು. ಇವಳು ಹೀಗೆ ಇರಬಾರದ ದೇವರೇ ಎಂದು ಮನಸ್ಸಿನಲ್ಲೇ ದೇವರಿಗೆ ಸಾವಿರ ಸಾವಿರ ಬಾರಿ ಕೇಳಿಕೊಂಡನು. ಆ ದಿನ ಪೂರ್ತಿ ಅವನೇ ನೋಡಿಕೊಂಡನು. ಒಂದೆರಡು ಕಡೆ ಹೋಮ್ ನರ್ಸನ್ನು ಅಪಾಯಿಂಟ್ ಮಾಡಲು ಕಾಲ್ ಮಾಡಿ ಕೇಳಿದನು. ಆದರೆ ಯಾರೂ ಒಪ್ಪಲಿಲ್ಲ. ಇವಳ ಮುಂದೆಯೇ ಕಾಲ್ ಮಾಡಿ ಕೇಳುತ್ತಿದ್ದರಿಂದ ಅವನ ಪ್ರಯತ್ನವನ್ನು ಅವಳು ನೋಡಿದ್ದರಿಂದ ಅವನ ವಿರುದ್ಧ ಏನೂ ಅನುಮಾನ ಪಡಲು ಅವಕಾಶವಿರಲಿಲ್ಲ. ಮತ್ತೊಂದು ಕಡೆ ಫೋನ್ ಮಾಡಲು ಹೋದ ನಿಖಿಲ್ನನ್ನು ತಡೆದ ಪಲ್ಲವಿ, ಇರಲಿ ಬಿಡಿ, ನೀವೇ ಇದ್ದಿರಲ್ಲ, ನೋಡಿಕೊಂಡರೆ ಆಯಿತು, ಮತ್ತೆ ಯಾಕೆ ಹೋಮ್ ನರ್ಸ್, ಬೇಡ ಬಿಡಿ ಎಂದಳು. ಅದನ್ನು ಕೇಳಿದ ನಿಖಿಲ್ಗಂತೂ ತಲೆ ತಿರುಗಿದಂತಾಯಿತು. ಆ ಮಾತನ್ನು ಪಲ್ಲವಿ ಹೇಳುತ್ತಿದ್ದಾಳ ಎಂದು ತನ್ನೊಳಗೆ ಸಾವಿರ ಸಲ ಕೇಳಿಕೊಂಡ. ಅವನಿಗೆ ಉತ್ತರವಂತೂ ದೊರೆಯಲಿಲ್ಲ. ಆದರೆ ಮನಸ್ಸಿಗಾದ ಖುಷಿ ಅಷ್ಟಿಷ್ಟಲ್ಲ, ಅದನ್ನು ಪದಗಳಲ್ಲಿ ವರ್ಣಿಸಲು ಸಾಧ್ಯವಾಗಲಿಲ್ಲ. ಅಂದಿನಿಂದ ಅವಳನ್ನು ಮಗುವಿನಂತೆ ಜೋಪಾನ ಮಾಡತೊಡಗಿದನು. ಅವಳ ಪ್ರತಿಯೊಂದು ಕೆಲಸವನ್ನು ತಾನೇ ಮುಂದಾಗಿ ಮಾಡಿಕೊಡುತ್ತಿದ್ದನು. ಪಲ್ಲವಿ ಸಹ ಏನೂ ಮಾತನಾಡದೆ ಸುಮ್ಮನೆ ಅವನಿಂದ ಸೇವೆ ಮಾಡಿಸಿಕೊಳ್ಳುತ್ತಿದ್ದಳು. ಹೀಗೆ ದಿನಗಳು ಕಳೆದು ಪಲ್ಲವಿ ಹುಷಾರಾಗಿ ತನ್ನಷ್ಟಕ್ಕೆ ತಾನೇ ಕೆಲಸಗಳನ್ನು ಮಾಡಿಕೊಳ್ಳುವಷ್ಟು ಆರಾಮಾಗಿ ಇದ್ದಳು. ನಿಶಾಂತ್ ಕೂಡ ಊರಿನಿಂದ ಬಂದಿದ್ದನು. ಪಲ್ಲವಿ ಮುಂಚಿನಂತೆ ನಿಖಿಲ್ನನ್ನು ನೋಡಿದ ತಕ್ಷಣ ಮುಖ ತಿರುಗಿಸುವುದು, ಸಿಟ್ಟು ಮಾಡುವುದು ಯಾವುದನ್ನೂ ಮಾಡುತ್ತಿರಲಿಲ್ಲ. ಆದರೂ ಮುಖಕ್ಕೆ ಮುಖ ಕೊಟ್ಟು ಮಾತನಾಡುತ್ತಿರಲಿಲ್ಲ.
ನಿಶಾಂತ್ ಎಂಕಾಂಗಾಗಿ ಬೇರೆ ಕಡೆ ಸೇರಿಕೊಳ್ಳುತ್ತಿರುವುದಾಗಿ ಹೇಳಿದಾಗ, ಇಲ್ಲೇ ಎಲ್ಲಾದರೂ ನೋಡಬಾರದ ನಿಶಾಂತ್, ಪ್ಲೀಸ್ ಇಲ್ಲೇ ಇರು ಎಂದು ಅವನಿಗೆ ಕೇಳಿಕೊಂಡಳು ಪಲ್ಲವಿ. ಇಲ್ಲಿ ಕಾಲೇಜ್ಗಳು ಅಷ್ಟು ಚೆನ್ನಾಗಿಲ್ಲ, ನನ್ನ ಫ್ರೆಂಡ್ಸ್ ಎಲ್ಲರೂ ಮೈಸೂರಿನಲ್ಲೇ ಸೇರುತ್ತಿದ್ದಾರೆ, ನಾನು ಸಹ ಮೈಸೂರಿನಲ್ಲೇ ಕಾಲೇಜಿಗೆ ಸೇರುತ್ತೇನೆ. ನೀವು ಅಡ್ಮಿಷನ್ ಆಗುವುದಿದ್ದರೆ ಹೇಳಿ, ಇಲ್ಲೇ ಎಲ್ಲಾದರೂ ನೋಡುತ್ತೇನೆ, ಇಲ್ಲದಿದ್ದರೆ ಎಲ್ಲರೂ ಮೈಸೂರಿಗೆ ಶಿಫ್ಟ್ ಆಗೋಣ, ಅಣ್ಣನಿಗೂ ಹೇಳುತ್ತೇನೆ ಎಂದನು ನಗುತ್ತಾ. ಅದು ಹೇಗೆ ಸಾಧ್ಯ? ನಿಮ್ಮಣ್ಣನಿಗೆ ಇಲ್ಲಿ ಕೆಲಸ ಇರುವುದು, ನಮಗೋಸ್ಕರ ಅವರು ಅಲ್ಲಿ ಬರಲು ಸಾಧ್ಯವೇ? ಹೋಗಲಿ ಬಿಡು, ನೀನೋಗು, ನಾನು ಇಲ್ಲೇ ಇರುತ್ತೇನೆ ಎಂದಳು ಪಲ್ಲವಿ. ಅವಳ ಮಾತನ್ನು ನಿಶಾಂತ್ಗೆ ನಂಬಲೇ ಆಗಲಿಲ್ಲ. ಅವನು ಇತ್ತೀಚೆಗೆ ಗಮನಿಸಿದಂತೆ ಪಲ್ಲವಿ ಸ್ವಲ್ಪ ಸ್ವಲ್ಪವೇ ಬದಲಾಯಿಸುತ್ತಿದ್ದಳು. ನಿಖಿಲ್ನ ಜೊತೆ ಕ್ಲೋಸ್ ಆಗಿ ಇಲ್ಲದೆ ಹೋದರೂ ಮೊದಲಿನಂತೆ ಅವನನ್ನು ದ್ವೇಷ ಮಾಡುತ್ತಿರಲಿಲ್ಲ. ಹೇಗೋ ಅವರಿಬ್ಬರ ಜೀವನ ಸರಿಯಾಗಲಿ ಎಂದು ಯೋಚಿಸಿ ಅವನು ಮೈಸೂರಿನಲ್ಲಿ ಕಾಲೇಜಿಗೆ ಸೇರಲು ತೀರ್ಮಾನ ಮಾಡಿದ್ದನು. ಪಲ್ಲವಿಗಳನ್ನು ಕಾಲೇಜಿಗೆ ಸೇರಿಸಲು ಎಷ್ಟು ಪ್ರಯತ್ನ ಪಟ್ಟರೂ ಅವಳು ಮತ್ತೆ ತಾನು ಕಾಲೇಜಿಗೆ ಹೋಗುವುದಿಲ್ಲ ಎಂದು ಹಠ ಹಿಡಿದು ಕುಳಿತಳು. ಹಾಗಾಗಿ ಅವಳನ್ನು ಅವಳ ಪಾಡಿಗೆ ಬಿಟ್ಟರು. ನಿಖಿಲ್ನ ಕಾಲೇಜ್ ಸಹ ಶುರುವಾಗಿದ್ದರಿಂದ ಅವನು ಸಹ ಕಾಲೇಜಿಗೆ ಹೋಗಿ ಬಂದು ಮಾಡುತ್ತಿದ್ದನು. ನಿಶಾಂತ್ ಕಾಲೇಜಿಗೆ ಹೊರಟ ಮೇಲೆ ಮತ್ತೆ ನಿಖಿಲ್ ಮತ್ತು ಪಲ್ಲವಿ ಇಬ್ಬರೇ ಆದರು. ಇಬ್ಬರ ನಡುವೆ ಮಾತುಕತೆಗಳು ಕಡಿಮೆಯೇ. ಆಗೊಮ್ಮೆ ಈಗೊಮ್ಮೆ ಮಾತನಾಡಿದರೂ ಪಲ್ಲವಿ ಅವನ ಮುಖ ನೋಡಿ ಮಾತನಾಡುತ್ತಿರಲಿಲ್ಲ. ಇದನ್ನೆಲ್ಲ ಗಮನಿಸಿದ ನಿಖಿಲ್ ಒಳಗೊಳಗೆ ಕುಗ್ಗಿ ಹೋಗಿದ್ದನು. ನರ್ಸ್ ಮಾತು ಕೇಳಿ ಪಲ್ಲವಿ ಸ್ವಲ್ಪ ಬದಲಾಗಿದ್ದಾಳೆ. ಆದರೆ ಅವನನ್ನು ಒಪ್ಪಿಕೊಳ್ಳಲು ಅವಳ ಬುದ್ಧಿ ಒಪ್ಪಿಕೊಂಡರೂ ಮನಸ್ಸು ಒಪ್ಪುತ್ತಿಲ್ಲ. ಬುದ್ಧಿ ಮತ್ತು ಮನಸ್ಸಿನ ಮಾತುಗಳ ನಡುವೆ ಪಲ್ಲವಿ ಯಾರ ಮಾತು ಕೇಳುತ್ತಾಳೆ? ಇನ್ನು ಮುಂದೆಯಾದರೂ ಅವಳು ನಿಖಿಲ್ನ ಕಡೆ ನೋಡುವ ಮನಸ್ಸು ಮಾಡುತ್ತಾಳ? ಒಂದು ದಿನ ಹೀಗೆ ನಿಖಿಲ್ ಅಡುಗೆ ಮಾಡುತ್ತಿರುವ ಸಮಯದಲ್ಲಿ ಪಲ್ಲವಿ ಅಡುಗೆ ಮನೆಯ ಒಳಗೆ ಹೋದಳು. ಯಾವತ್ತೂ ಅಡುಗೆ ಮನೆಯ ಕಡೆ ತಿರುಗಿಯೂ ನೋಡದ ಹುಡುಗಿ ಇಂದು ಅಡುಗೆ ಮನೆ ಒಳಗೆ ಬಂದಿರುವುದನ್ನು ನೋಡಿ ಆಶ್ಚರ್ಯವಾಗಿ ಅವಳ ಮುಖ ನೋಡಿದನು ನಿಖಿಲ್. ಅವಳು ಅವನ ಮುಂದೆ ನಿಂತು ಎತ್ತಲೋ ನೋಡುತ್ತಾ, ಇವತ್ತು ನಾನೇ ಅಡುಗೆ ಮಾಡುತ್ತೇನೆ, ನೀವು ಹೋಗಿ ರೆಸ್ಟ್ ಮಾಡಿ ಎಂದಳು. ಆ ಮಾತು ಕೇಳಿ ಆಶ್ಚರ್ಯವಾಯಿತು ನಿಖಿಲ್ಗೆ. ಅದು ನಿಜವೋ ಸುಳ್ಳು ಎಂಬಂತೆ ತನಗೆ ತಾನೇ ನಿಧಾನವಾಗಿ ಚಿವುಟುಕೊಂಡು ಹೌಚೆಂದನು. ಅವನ ಈ ಪರಿಗೆ ಪಲ್ಲವಿಗೆ ನಗು ಬಂದಿತ್ತು. ಅವಳು ಒಳಗೊಳಗೆ ನಗುತ್ತಾ, ಹೌದು, ನಾನು ಅದನ್ನೇ ಹೇಳಿದ್ದು, ನಾನೇ ಅಡುಗೆ ಮಾಡುತ್ತೇನೆ ಎಂದು, ನೀವು ಹೊರಡಿ, ನಾನು ಮಾಡುತ್ತೇನೆ ಎಂದಳು. ಪರವಾಗಿಲ್ಲ ಪಲ್ಲವಿ, ನಾನೇ ಮಾಡುತ್ತೇನೆ, ನಿನಗೆ ಅಡುಗೆ ಮಾಡಲು ಬರುವುದಿಲ್ಲ ಅಲ್ವಾ, ಮತ್ತೆ ಯಾಕೆ ತೊಂದರೆ ತೆಗೆದುಕೊಳ್ಳುತ್ತೀಯಾ, ನಾನೇ ಮಾಡುತ್ತೇನೆ ಬಿಡು ಎಂದನು ನಿಖಿಲ್. ಪರವಾಗಿಲ್ಲ, ನಾನು ಅಡುಗೆ ಮಾಡಲು ಕಲಿತುಕೊಳ್ಳುತ್ತೇನೆ. ನೀವು ಹೇಳಿದಂತೆ ನನಗೆ ಅಡುಗೆ ಮಾಡಲು ಬರುವುದಿಲ್ಲ ಎಂಬುವುದು ಸತ್ಯವೇ. ಆದರೆ ಅದೇನೂ ದೊಡ್ಡ ವಿದ್ಯೆಯಲ್ಲ, ಕಲಿತುಕೊಂಡರೆ ಆಯಿತು.
ಇನ್ನೂ ಎಷ್ಟು ದಿನ ಹೀಗೆ ಇರುವುದು? ನಾನು ಅಡುಗೆ ಮಾಡುವುದನ್ನು ಕಲಿಯಬೇಕು. ಮನೆಯಲ್ಲಿ ಸುಮ್ಮನೆ ಕುಳಿತು ಬೋರ್ ಆಗುತ್ತಿದೆ ಎಂದಳು. ಅದಕ್ಕೆ ಅಲ್ವಾ ನಾನು ಹೇಳಿದ್ದು ಕಾಲೇಜಿಗೆ ಸೇರಿಕೋ ಎಂದು, ನೀನೇ ಬೇಡ ಎಂದು ಹಠ ಮಾಡಿದ್ದು ಎಂದನು ನಿಖಿಲ್. ಬಿಡಿ ಈಗ, ಅದು ಮುಗಿದ ಮಾತು. ನನಗೆ ಮತ್ತೆ ಓದುವುದಕ್ಕೆ ಹೋಗಲು ಇಷ್ಟವಿಲ್ಲ. ಈಗ ನೀವು ಹೊರಡಿ, ನಾನು ಅಡುಗೆ ಮಾಡುತ್ತೇನೆ ಎಂದು ತಮ್ಮ ಮಾತಿಗೆ ವಿರಾಮ ಹಾಕಿದಳು ಪಲ್ಲವಿ. ಸದ್ಯ ನನ್ನ ಜೊತೆ ಇಷ್ಟಾದರೂ ಮಾತನಾಡುತ್ತಿದ್ದಾಳಲ್ಲ, ಅಷ್ಟೇ ಸಮಾಧಾನ. ಸರಿ, ಏನೋ ಒಂದು ಮಾಡಲಿ ಎಂದು ಅಡುಗೆ ಮನೆಯನ್ನು ಅವಳ ಸುಪರ್ದಿಗೆ ವಹಿಸಿ ಹೊರಹೋದನು ನಿಖಿಲ್. ಅವಳು ಅಷ್ಟು ಮಾತು ಆಡಿದ್ದರೂ ಒಂದು ಸಾರಿಯೂ ಅವನ ಕಡೆ ತಿರುಗಿ ನೋಡಿರಲಿಲ್ಲ. ಅದು ನಿಖಿಲ್ಗೆ ಸ್ವಲ್ಪ ಬೇಸರವೆನಿಸಿದರೂ ಇಷ್ಟಾದರೂ ಮಾತಾಡಿದಳಲ್ಲ ಎಂದು ಸಮಾಧಾನ ಮಾಡಿಕೊಂಡನು. ಪಲ್ಲವಿಗೆ ಅಡುಗೆಯ ABCDಯೂ ಗೊತ್ತಿಲ್ಲ. ತನ್ನ ತಾಯಿಯ ಮನೆಯಲ್ಲಿಯೂ ಸಹ ಒಂದು ದಿನವೂ ಅಡುಗೆ ಮನೆಯ ಕಡೆ ತಿರುಗಿ ನೋಡಿದವಳೇ ಅಲ್ಲ. ಇಂದು ಯಾಕೋ ಸುಮ್ಮನೆ ಕುಳಿತು ಬೇಸರವಾಗಿ ಅಡುಗೆಯನ್ನಾದರೂ ಕಲಿತು ಮಾಡೋಣ ಎಂದುಕೊಂಡು ಬಂದಿದ್ದಳು. ನಂತರ ತನ್ನ ಫೋನ್ ತೆಗೆದು ಯೂಟ್ಯೂಬ್ ಆನ್ ಮಾಡಿಕೊಂಡು ಅನ್ನಕ್ಕೆ ಇಡುವುದು ಮತ್ತು ಬೇಳೆ ಸಾಂಬಾರ್ ಮಾಡುವುದನ್ನು ನೋಡಿಕೊಂಡು ಅಲ್ಲಿ ತೋರಿಸಿದಂತೆ ಮಾಡಲು ಪ್ರಯತ್ನಿಸಿದಳು. ಹೇಗೋ ಕಷ್ಟಪಟ್ಟು ಅವರು ಹೇಳಿದಂತೆ ಅಡುಗೆ ಮಾಡಿ ಮುಗಿಸಿ ಊಟವನ್ನು ಡೈನಿಂಗ್ ಟೇಬಲ್ಗೆ ತಂದು ಇಟ್ಟು ನಿಖಿಲ್ ಇದ್ದ ರೂಮಿಗೆ ಹೋಗಿ ಇಣುಕಿ ನೋಡಿದಳು. ಅವನು ಯಾವುದೋ ಪುಸ್ತಕ ಓದುತ್ತಾ ಕುಳಿತಿದ್ದನು. ಇವಳು ಒಂದೆರಡು ಸಲ ನಿಧಾನವಾಗಿ ಕೆಮ್ಮುವಂತೆ ನಾಟಕ ಮಾಡಿದಳು. ಆದರೆ ನಿಖಿಲ್ ತುಂಬ ಡೀಪಾಗಿ ಪುಸ್ತಕದೊಳಗೆ ಮುಳುಗಿ ಹೋಗಿದ್ದರಿಂದ ಅವಳು ಬಂದಿದ್ದು ಅವನಿಗೆ ತಿಳಿಯಲೇ ಇಲ್ಲ. ಅವನನ್ನು ಹೇಗಪ್ಪ ಕರೆಯುವುದು ಎಂದುಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಅವರೇ ಬರುತ್ತಾರೇನೋ ನೋಡೋಣ ಎಂದುಕೊಂಡು ಮತ್ತೆ ವಾಪಸ್ ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಕುಳಿತಳು. ಎಷ್ಟು ಹೊತ್ತಾದರೂ ಅವನು ಬಾರದೆ ಹೋದಾಗ ಮತ್ತೆ ಅವನ ರೂಮಿನ ಬಾಗಿಲಿಗೆ ಹೋಗಿ ಡೋರ್ ನಾಕ್ ಮಾಡಿ ಊಟ ರೆಡಿ ಇದೆ ಎಂದಷ್ಟೇ ಹೇಳಿ ವಾಪಸ್ ಬಂದಳು. ನಿಖಿಲ್ ತಾನು ಓದುತ್ತಿದ್ದ ಪುಸ್ತಕವನ್ನು ಎತ್ತಿಟ್ಟು ನಗುತ್ತಾ ಡೈನಿಂಗ್ ಟೇಬಲ್ಗೆ ಬಂದನು. ಅವನು ಬಂದ ತಕ್ಷಣ ಅವನಿಗೆ ತಟ್ಟೆ ಇಟ್ಟು ಅನ್ನ ಬಡಿಸಿ ಸಾಂಬಾರ್ ಹಾಕಿದಳು. ಅವನಿಗೆ ಆಶ್ಚರ್ಯ, ಪರವಾಗಿಲ್ಲ, ನಿಜವಾಗಿಯೂ ಅನ್ನ ಸಾಂಬಾರ್ ಮಾಡಿಬಿಟ್ಟಿದ್ದಾಳೆ, ನೋಡೋಣ ಹೇಗಿದೆ ಎಂದು. ಒಂದು ತುತ್ತು ತಿಂದನು. ಅನ್ನ ಹೇಗೋ ಚೆನ್ನಾಗಿ ಆಗಿತ್ತು. ಆದರೆ ಸಾಂಬಾರ್ ಬಾಯಿಗಿಡಲು ಆಗುತ್ತಿರಲಿಲ್ಲ. ಉಪ್ಪು ಖಾರ ಎರಡನ್ನೂ ತುಂಬ ಜಾಸ್ತಿ ಹಾಕಿಬಿಟ್ಟಿದ್ದಳು. ಆದರೂ ಅವಳು ಮೊದಲ ಪ್ರಯತ್ನವನ್ನು ಮಾಡಿದ್ದಾಳೆ. ಚೆನ್ನಾಗಿಲ್ಲ ಎಂದು ಅವಳಿಗೆ ಬೇಜಾರು ಮಾಡಬಾರದು ಎಂದುಕೊಂಡು ಊಟ ತುಂಬ ಚೆನ್ನಾಗಿದೆ ಎಂದು ಹೇಳಿ ಊಟ ಮಾಡತೊಡಗಿದನು. ಮಧ್ಯೆ ಮಧ್ಯೆ ನೀರು ಕುಡಿಯುತ್ತಾ ಪೂರ್ತಿ ಊಟ ಖಾಲಿ ಮಾಡಿ ಅಲ್ಲಿಂದ ಎದ್ದನು. ಊಟಕ್ಕೆ ಕುಳಿತ ಪಲ್ಲವಿ, ಪರವಾಗಿಲ್ಲ, ಮೊದಲ ಸಲ ಅಡುಗೆ ಮಾಡಿದ್ದರೂ ಚೆನ್ನಾಗಿ ಮಾಡಿದ್ದೇನೆ ಅನಿಸುತ್ತದೆ, ಏನೂ ಹೇಳಲಿಲ್ಲ ಎಂದುಕೊಂಡು ಅನ್ನ ಬಡಿಸಿಕೊಂಡು ಸಾಂಬಾರು ಹಾಕಿಕೊಂಡು ಒಂದು ತುತ್ತು ಬಾಯಿಗೆ ಇಟ್ಟಳು.
ಆ ಖಾರ ಮತ್ತು ಉಪ್ಪಿಗೆ ಅವಳಿಗೆ ನೆತ್ತಿಗೆ ಹತ್ತಿಬಿಟ್ಟಿತ್ತು. ಕೆಮ್ಮುತ್ತಿದ್ದ ಅವಳ ಮುಂದೆ ನೀರಿನ ಲೋಟ ಹಿಡಿದ ನಿಖಿಲ್, ನಿಧಾನ ಪಲ್ಲವಿ, ಆ ಸಾಂಬಾರ್ ಸ್ವಲ್ಪ ಖಾರ ಇದೆ, ನಿನಗೆ ಅದನ್ನು ತಿನ್ನಲು ಆಗದಿದ್ದರೆ ನಾನೇನಾದರೂ ಬೇರೆ ಮಾಡಿಕೊಡುತ್ತೇನೆ ಬಿಡು ಎಂದನು. ಅವಳಿಗಂತೂ ಬೇಸರವೆನಿಸಿತು. ಅಯ್ಯೋ, ಇಷ್ಟೊಂದು ಉಪ್ಪು ಖಾರ ಎಲ್ಲ ಆಗಿದೆ, ಇದನ್ನು ಹೇಗೆ ತಿಂದರೋ ಪಾಪ. ಹೇಳಿದರೆ ನಾನೇನಾದರೂ ಬೇಜಾರು ಮಾಡಿಕೊಳ್ಳುತ್ತೇನೆ ಎಂದುಕೊಂಡು ಸುಮ್ಮನೆ ತಿಂದರು ಅನಿಸುತ್ತದೆ. ನಾನು ಮೊದಲಿಗೆ ರುಚಿ ನೋಡಬೇಕಾಗಿತ್ತು, ನನ್ನ ಪೆದ್ದುತನಕ್ಕೆ ಇಷ್ಟು ಎಂದುಕೊಂಡವಳು ನಿಧಾನವಾಗಿ ಅವಳಿಗೆ ಸಾರಿ ಎಂದಳು. ಪರವಾಗಿಲ್ಲ, ಚೆನ್ನಾಗೇ ಇದೆ, ಸ್ವಲ್ಪ ಉಪ್ಪು ಮತ್ತೆ ಸ್ವಲ್ಪ ಖಾರ ಜಾಸ್ತಿ ಆಗಿದೆ ಅಷ್ಟೇ. ನಿನಗೆ ಅದನ್ನು ತಿನ್ನಲು ಆಗುವುದಿಲ್ಲ ಎಂದರೆ ನಾನೇ ಏನಾದರೂ ಮಾಡಿಕೊಡುತ್ತೇನೆ ಇರೋ ಎಂದೆನು. ಅದಕ್ಕೆ ಪಲ್ಲವಿ, ಪರವಾಗಿಲ್ಲ, ಮೊಸರಿದೆ, ನಾನು ಅನ್ನಕ್ಕೆ ಮೊಸರು ಹಾಕಿಕೊಂಡು ತಿನ್ನುತ್ತೇನೆ ಎಂದು ಆ ಸಾಂಬಾರ್ ತೆಗೆದಿಟ್ಟು ಮೊಸರು ಹಾಕಿಕೊಂಡು ಅನ್ನವನ್ನು ತಿಂದಳು. ನಂತರ ಪಾತ್ರೆಯನ್ನೆಲ್ಲ ತಾನೇ ತೆಗೆದಿಟ್ಟು ಪಾತ್ರೆ ತೊಳೆದು ತನ್ನ ರೂಮಿಗೆ ಮಲಗಲು ಹೋದಳು. ನಿಖಿಲ್ಗೆ ಅದನ್ನೆಲ್ಲ ನಂಬಬೇಕೋ ಬಿಡಬೇಕೋ ಒಂದೂ ಅರ್ಥವಾಗಲಿಲ್ಲ. ಎಷ್ಟೊಂದು ಬದಲಾಗಿದ್ದಾಳೆ. ಸದ್ಯ ದೇವರೇ, ಇಷ್ಟಾದರೂ ನನ್ನ ಮೇಲೆ ಕರುಣೆ ತೋರಿದೆಯಲ್ಲ. ಅವಳು ಯಾವಾಗಲೂ ಹೀಗೆ ಇದ್ದರೆ ಅಷ್ಟೇ ಸಾಕು, ಮತ್ತಿನ್ನೇನೂ ಕೇಳುವುದಿಲ್ಲ ನಾನು. ಸದ್ಯ ಮನೆ ತುಂಬ ಓಡಾಡಿಕೊಂಡು ತನಗೆ ಅನಿಸಿದ್ದನ್ನು ಮಾಡಿಕೊಂಡು ಇದ್ದು ಬಿಟ್ಟರೆ ಅಷ್ಟೇ ಸಾಕು. ಇಷ್ಟು ದಿನದಂತೆ ಸುಮ್ಮನೆ ರೂಮಿನಲ್ಲಿ ಒಬ್ಬಳೇ ಕುಳಿತು ಇಡೀ ಜೀವನ ಪೂರ್ತಿ ಕಳೆದು ಬಿಡುತ್ತಾಳೋ ಎಂದುಕೊಂಡಿದ್ದೆ. ಇಷ್ಟಾದರೂ ಅವಳಲ್ಲಿ ಬದಲಾವಣೆಯಾಗಿದೆಯಲ್ಲ, ಅದನ್ನು ನೋಡಿ ನನಗೆ ಖುಷಿಯಾಗುತ್ತಿದೆ. Thank you ದೇವರೇ ಎಂದು ಮನಸ್ಸಿನಲ್ಲಿ ದೇವರಿಗೆ ಧನ್ಯವಾದ ಅರ್ಪಿಸಿದನು ನಿಖಿಲ್. ರೂಮಿಗೆ ಹೋದ ಪಲ್ಲವಿ, ಅಯ್ಯೋ, ಏನೋ ಮಾಡಲು ಹೋಗಿ ಏನೋ ಮಾಡಿದೆ, ಪಾಪ ಅವರು ಅದನ್ನೇ ಊಟ ಮಾಡಿದರಲ್ಲ, ನಾನು ಮೊದಲಿಗೆ ರುಚಿ ನೋಡಬೇಕಿತ್ತು. ಎಷ್ಟೊಂದು ಉಪ್ಪು ಖಾರ ಎಲ್ಲ ಆಗಿತ್ತು. ನನ್ನ ಮನಸ್ಸು ನೋಯಿಸಬಾರದು, ಮೊದಲ ಪ್ರಯತ್ನಕ್ಕೆ ಬೆಲೆ ಕೊಡಬೇಕು ಎಂದು ಸುಮ್ಮನೆ ತಿಂದರಲ್ಲ. ನಾನೇ ಅವರನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುತ್ತಿಲ್ಲವಾ? ಸಂಯುಕ್ತ ಹೇಳಿದಂತೆ ಇವರು ತುಂಬ ಒಳ್ಳೆಯವರು. ನಾನೇ ಏನೇನೋ ಯೋಚಿಸಿಕೊಂಡು ನನ್ನ ಜೀವನ ಹಾಳು ಮಾಡಿಕೊಳ್ಳುತ್ತಿದ್ದೇನೆ. ಇನ್ನು ಮುಂದೆ ಆದರೂ ನನ್ನ ಜೀವನವನ್ನು ಸರಿ ಮಾಡಿಕೊಳ್ಳಬೇಕು, ಅವರನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು ತನ್ನೊಳಗೆ ನಿಖಿಲ್ನ ಬಗ್ಗೆ ಯೋಚಿಸತೊಡಗಿದಳು. ನಂತರ ಹೀಗೆ ಯೂಟ್ಯೂಬ್ ನೋಡಿಕೊಂಡು ದಿನಾ ಅಡುಗೆ ಮಾಡುವುದನ್ನು ಸ್ವಲ್ಪ ಸ್ವಲ್ಪವೇ ಕಲಿಯತೊಡಗಿದಳು. ನಿಖಿಲ್ ಆಗಾಗ ಅದು ಹೀಗೆ ಇದು ಹಾಗೆ ಎಂದು ಹೇಳಿಕೊಡುತ್ತಿದ್ದನು. ಅವನು ಹೇಳಿದ್ದನ್ನು ಚಾಚು ತಪ್ಪದೆ ಕಲಿಯುತ್ತಿದ್ದಳು. ಇತ್ತೀಚೆಗೆ ಮನೆ ಕೆಲಸವನ್ನೆಲ್ಲ ತಾನೇ ಮಾಡಿಕೊಂಡು ಅಡುಗೆಯನ್ನು ಸಹ ಮಾಡುವುದನ್ನು ಕಲಿತಿದ್ದಳು. ನಿಖಿಲ್ ಕಾಲೇಜಿಗೆ ಹೋಗುವುದರೊಳಗೆ ಅವನಿಗೆ ತಿಂಡಿ ರೆಡಿ ಮಾಡಿಕೊಡುತ್ತಿದ್ದಳು. ಮಧ್ಯಾಹ್ನ ಊಟವನ್ನು ಬಾಕ್ಸಿಗೆ ಹಾಕಿಕೊಡುತ್ತಿದ್ದಳು. ನಿಖಿಲ್ ಮನೆಯಲ್ಲಿರುವ ಸಮಯದಲ್ಲಿ ಮಧ್ಯೆ ಮಧ್ಯೆ ಒಂದಷ್ಟು ಕೆಲಸಗಳನ್ನು ಅವಳು ಬೇಡವೆಂದರೂ ತಾನೇ ಮಾಡಿಕೊಡುತ್ತಿದ್ದನು. ಹೀಗೆ ಅವರಿಬ್ಬರ ಜೀವನ ಸಾಗುತ್ತಿತ್ತು.
ಒಂದು ದಿನ ಮಧ್ಯಾಹ್ನ ನಿಖಿಲ್ಗೆ ಯಾಕೋ ತುಂಬ ತಲೆನೋವಾಗಿ ಕಾಲೇಜಿಗೆ ರಜೆ ಹಾಕಿ ಮನೆಗೆ ಬಂದನು. ಅವನು ಮನೆಗೆ ಬರುವ ಸಮಯವಲ್ಲದ ಕಾರಣ ಪಲ್ಲವಿ ಹಾಲಿನಲ್ಲಿ ಕುಳಿತು ಜೋರಾಗಿ ಫೋನಿನಲ್ಲಿ ಮಾತನಾಡುತ್ತಿದ್ದಳು. ಪಲ್ಲವಿ ಮಾತುಗಳು ನಿಖಿಲ್ನ ಕಿವಿಯ ಮೇಲೆ ಬೀಳತೊಡಗಿದವು. ಅವಳು ಯಾರೊಂದಿಗೋ ಮಾತನಾಡುತ್ತಾ ಅಳುತ್ತಿದ್ದಳು. ಅಯ್ಯೋ, ಪಲ್ಲವಿ ಯಾಕೆ ಅಳುತ್ತಿದ್ದಾಳೆ ಎಂದು ಒಳ ಹೋಗೋಣ ಎಂದುಕೊಂಡವನಿಗೆ ಅವಳ ಮಾತುಗಳು ಕಿವಿಯ ಮೇಲೆ ಬಿದ್ದು ಅಲ್ಲೇ ನಿಂತು ಬಿಟ್ಟನು. ನಾನು ಮಾಡಿದ ತಪ್ಪನ್ನು ನೀನು ಮಾಡಬೇಡ. ನನ್ನ ಜೀವನವೇ ನಿನಗೆ ಒಂದು ಉದಾಹರಣೆ. ದಯವಿಟ್ಟು ನನ್ನಂತೆ ನಿನ್ನ ಜೀವನವನ್ನು ಮಾಡಿಕೊಳ್ಳಲು ಹೋಗಬೇಡ. ನಾನೀಗ ಅನುಭವಿಸುತ್ತಿಲ್ವಾ, ಹಾಗೆ ನೀನು ಅನುಭವಿಸುವುದು ಬೇಡ. ದಯವಿಟ್ಟು ಅವರ ಮಾತನ್ನು ಕೇಳು. ಒಳ್ಳೆಯ ಹುಡುಗ ಸಿಗುವುದಕ್ಕೂ ಪುಣ್ಯ ಮಾಡಿರಬೇಕು. ಪ್ಲೀಸ್ ದುಡುಕಿ ಏನೇನೋ ನಿರ್ಧಾರ ತೆಗೆದುಕೊಳ್ಳಬೇಡ. ಯೋಚನೆ ಮಾಡು. ನನ್ನನ್ನೇ ನೋಡು, ದಿನ ಹೀಗೆ ಒಬ್ಬಳೇ ಕುಳಿತು ಅಳುವಂತಾಗಿದೆ. ನೀನೀಗೆ ನನ್ನಂತೆ ಒಂಟಿಯಾಗಬೇಡ ಎಂದು ಹೇಳುತ್ತಾ ಅಳುತ್ತಿದ್ದಳು. ಆ ಮಾತುಗಳು ಕಿವಿಯ ಮೇಲೆ ಬಿದ್ದ ತಕ್ಷಣ ನಿಖಿಲ್ಗೆ ಆಘಾತವಾಯಿತು. ಇತ್ತೀಚೆಗೆ ಅವಳು ಬದಲಾಗುತ್ತಿದ್ದಾಳೆ ಎಂದು ಅವನು ತುಂಬಾ ಖುಷಿಪಟ್ಟಿದ್ದನು. ಆದರೆ ಇಂದು ಅವಳ ಮಾತು ಕೇಳಿ ತನ್ನನ್ನು ಮದುವೆಯಾಗಿರುವುದರ ಬಗ್ಗೆಯೇ ಮಾತನಾಡುತ್ತಿದ್ದಾಳೆ. ನನ್ನ ಜೀವನ ಹಾಳಾದಂತೆ ನೀನು ನಿನ್ನ ಜೀವನ ಹಾಳು ಮಾಡಿಕೊಳ್ಳಬೇಡ ಎಂದು ಯಾರಿಗೋ ಹೇಳುತ್ತಿದ್ದಾಳೆ ಎಂದು ಭಾವಿಸಿದ್ದನು. ಯಾಕೋ ಮತ್ತೆ ಒಳಗೆ ಹೋಗಲು ಅವನ ಮನಸ್ಸು ಒಪ್ಪಲಿಲ್ಲ. ಹಾಗೆ ಹೊರಗೆ ಹೊರಟು ಬಿಟ್ಟನು. ಹೊರಗೆ ಹೋಗುತ್ತಿದ್ದ ನಿಖಿಲ್ಗೆ ಯಾರೋ ತನ್ನ ಹೃದಯಕ್ಕೆ ಸೂಜಿಯಿಂದ ಚುಚ್ಚುತ್ತಿರುವಂತಹ ಭಾವ. ಇಷ್ಟು ದಿನ ಅವನು ಕಟ್ಟಿಕೊಂಡಿದ್ದ ಆಶಾಗೋಪುರ ಕುಸಿಯುತ್ತಿರುವಂತೆ ಅನಿಸಿತು ಅವನಿಗೆ. ಇತ್ತೀಚಿನ ಪಲ್ಲವಿಳ ಬದಲಾವಣೆಯನ್ನು ನೋಡಿ ಎಲ್ಲ ಸರಿಯಾಗುತ್ತದೆ ಎಂದುಕೊಂಡಿದ್ದವನಿಗೆ ಅವಳ ಮಾತು ಮತ್ತು ಅಳು ಅವನ ಕನಸನ್ನು ನುಚ್ಚುನೂರು ಮಾಡಿದ್ದು. ಆ ಕ್ಷಣಕ್ಕೆ ಅವನಿಗೆ ಇಂದು ಕಾಲೇಜಿನಲ್ಲಿ ಅವರ ಪ್ರಿನ್ಸಿಪಾಲ್ ಹೇಳಿದ ಮಾತುಗಳು ನೆನಪಿಗೆ ಬರತೊಡಗಿದವು. ನಿಖಿಲ್, ನಿಮಗೆ ಬೇರೆ ಕಡೆ ಟ್ರಾನ್ಸ್ಫರ್ ಆರ್ಡರ್ ಬಂದಿದೆ. ಆದರೆ ನಿಮ್ಮನ್ನು ಇಲ್ಲಿಂದ ಬಿಟ್ಟುಕೊಡಲು ನಮಗೆ ಇಷ್ಟವಿಲ್ಲ. ವಿದ್ಯಾರ್ಥಿಗಳು ಸಹ ನಿಮ್ಮನ್ನು ತುಂಬಾ ಇಷ್ಟಪಡುತ್ತಾರೆ. ಹಾಗಾಗಿ ನಾನು ನಿಮ್ಮ ಟ್ರಾನ್ಸ್ಫರ್ ಆರ್ಡರ್ ಕ್ಯಾನ್ಸಲ್ ಮಾಡಿಸೋಣ ಎಂದುಕೊಳ್ಳುತ್ತಿದ್ದೇನೆ. ಆದರೂ ನಿಮ್ಮ ಅಭಿಪ್ರಾಯವನ್ನು ಕೇಳಬೇಕು ಅಲ್ವಾ, ಅದಕ್ಕೆ ಕೇಳಿದೆ. ನಿಮಗೆ ಇಲ್ಲೇ ಇರುವುದಕ್ಕೆ ಇಷ್ಟ ಅಲ್ವಾ ಎಂದು ಕೇಳಿದರು. ಅದಕ್ಕೆ ನಿಖಿಲ್, ಸರಿ ಸರ್, ನನಗೂ ಇಲ್ಲಿ ಬಿಟ್ಟು ಹೋಗುವುದಕ್ಕೆ ಇಷ್ಟವಿಲ್ಲ. ನನ್ನ ಮೇಲೆ ನೀವು ಇಷ್ಟೊಂದು ನಂಬಿಕೆ ಇಟ್ಟಿರುವುದಕ್ಕೆ ತುಂಬ thanks. ನಿಮ್ಮಿಷ್ಟದಂತೆ ನಾನು ಇಲ್ಲೇ ಇರುತ್ತೇನೆ ಎಂದು ಹೇಳಿ ಬಂದಿದ್ದನು. ಈಗ ಪಲ್ಲವಿಳ ಮಾತುಗಳನ್ನು ಕೇಳಿಸಿಕೊಂಡ ಮೇಲೆ, ಇಲ್ಲ, ನಾನು ಇಲ್ಲಿರುವುದರಿಂದ ಏನೂ ಪ್ರಯೋಜನವೂ ಇಲ್ಲ. ನನ್ನಿಂದ ಪಲ್ಲವಿ ಸಫರ್ ಆಗುತ್ತಿದ್ದಾಳೆ. ನಾನು ಅವಳಿಂದ ದೂರ ಹೋದರೆ ಅವಳು ನೆಮ್ಮದಿಯಿಂದ ಇರುತ್ತಾಳೆ. ನನ್ನಿಂದ ಅವಳಿಗೆ ಬಿಡುಗಡೆ ಅಂತೂ ಕೊಡಲಾಗುವುದಿಲ್ಲ. ಏಕೆಂದರೆ ಅವರ ತಂದೆಗೆ ನಾನು ಮಾತು ಕೊಟ್ಟಿದ್ದೇನೆ. ಆದರೆ ಹೀಗೆ ಕೆಲಸದ ನೆಪ ಹೇಳಿ ಅವಳಿಂದ ದೂರ ಹೋಗಬಹುದು. ನಾನವಳಿಂದ ದೂರವಾದರೆ ಅವಳು ಖುಷಿಯಿಂದ ಇರುತ್ತಾಳೆ.
ಹಾಗೆ ಅವಳಿಗೆ ಇಷ್ಟವಿದ್ದರೆ ಅವಳಿಗಿಷ್ಟವಾದವರನ್ನು ಮದುವೆಯಾಗಿ ಬೇರೊಂದು ಜೀವನವನ್ನು ಕಟ್ಟಿಕೊಳ್ಳಲಿ. ಇಷ್ಟು ದಿನ ಅವಳು ಬದಲಾಗುತ್ತಾಳೆ, ನನ್ನನ್ನು ಒಪ್ಪಿಕೊಳ್ಳುತ್ತಾಳೆ ಎಂದು ಭ್ರಮೆಯಲ್ಲಿ ಇದ್ದೆ. ಆದರೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅವಳೆಂದೂ ನನ್ನನ್ನು ಒಪ್ಪಿಕೊಳ್ಳುವುದಿಲ್ಲ. ನನ್ನಿಂದ ಅವಳಿಗೆ ತೊಂದರೆಯಾಗುವುದು ಬೇಡ ಎಂದು ತೀರ್ಮಾನಿಸಿ ತನ್ನ ಪ್ರಾಂಶುಪಾಲರಿಗೆ ಫೋನ್ ಮಾಡಿ, ಸರ್ ದಯವಿಟ್ಟು ಕ್ಷಮಿಸಿ, ನನ್ನ ನಿರ್ಧಾರವನ್ನು ಬದಲಾಯಿಸಿದ್ದೇನೆ. ನಾನು ಬೇರೆ ಕಡೆ ಹೋಗಲು ನಿರ್ಧಾರ ಮಾಡಿದ್ದೇನೆ. ದಯವಿಟ್ಟು ನನ್ನ ಟ್ರಾನ್ಸ್ಫರ್ ಆರ್ಡರ್ ಅನ್ನು ಕ್ಯಾನ್ಸಲ್ ಮಾಡಬೇಡಿ ಎಂದು ಕೇಳಿಕೊಂಡನು. ಪಲ್ಲವಿಳ ಪೂರ್ತಿ ಮಾತುಗಳನ್ನು ಕೇಳಿಸಿಕೊಂಡಿದ್ದರೆ ನಿಖಿಲ್ ಈ ನಿರ್ಧಾರವನ್ನು ಮಾಡುತ್ತಿರಲಿಲ್ಲ ಅನಿಸುತ್ತದೆ. ಆದರೆ ಅವಳು ಆಡಿದ ಅರ್ಧ ಮಾತುಗಳನ್ನಷ್ಟೇ ಕೇಳಿಕೊಂಡು ಅವಳಿಂದ ದೂರ ಹೋಗುವ ನಿರ್ಧಾರವನ್ನು ಮಾಡಿದ್ದಾನೆ. ಒಂದು ಕಡೆ ಪಲ್ಲವಿ ನಿಖಿಲ್ನ ಮೇಲೆ ಇದ್ದ ಬೇಸರ ಕೋಪವನ್ನೆಲ್ಲ ಮರೆತು ಅವನೊಂದಿಗೆ ಚಂದದ ಜೀವನ ಮಾಡಲು ಯೋಚಿಸುತ್ತಿದ್ದಾಳೆ. ಮತ್ತೊಂದು ಕಡೆ ನಿಖಿಲ್ ಪಲ್ಲವಿಳ ಮಾತುಗಳನ್ನು ಅರ್ಧ ಕೇಳಿಸಿಕೊಂಡು ಅವಳನ್ನು ಒಂಟಿಯಾಗಿ ಅವಳ ಪಾಡಿಗೆ ಅವಳನ್ನು ಬಿಟ್ಟು ಹೋಗಲು ನಿರ್ಧರಿಸಿದ್ದಾನೆ. ಇಬ್ಬರಲ್ಲಿ ಯಾರ ನಿರ್ಧಾರ ಕೈಗೂಡುತ್ತದೆ ಎಂಬುದನ್ನು ಕಾದು ನೋಡಬೇಕು. ಭಾಗ 6 ಮುಂದುವರಿಯುತ್ತದೆ. ಭಾಗ 6ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.